ಸೋಷಿಯಲ್ ಮೀಡಿಯಾಗಳಲ್ಲಿ ಹೀರೋಗಳ ಅಭಿಮಾನಿಗಳು ಪರಸ್ಪರ ಕಿತ್ತಾಡಿಕೊಳ್ಳುವುದು ಹೊಸದೇನಲ್ಲ. ಈಗಾಗಲೇ ಶಿವರಾಜ್ ಕುಮಾರ್ ಮತ್ತು ಸುದೀಪ್ ಅಭಿಮಾನಿಗಳು ಅನೇಕ ಕಾರಣಗಳಿಗೆ ಕಿತ್ತಾಡಿಕೊಂಡಿದ್ದು ಎಲ್ಲರಿಗೂ ಗೊತ್ತಿರುವ ವಿಷಯವೇ. ಆದರೆ ಶಿವರಾಜ್ ಕುಮಾರ್ ಮತ್ತು ಸುದೀಪ್ ಇಬ್ಬರು the villain ಚಿತ್ರದಲ್ಲಿ ಒಟ್ಟಿಗೆ ನಟಿಸಲು ಒಪ್ಪುವ ಮೂಲಕ ಎಲ್ಲರ ಬಾಯಿ ಮುಚ್ಚಿಸಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಂದು ವಾರ್ ಶುರುವಾಗಿದೆ. ಈ ಬಾರಿ ಯುದ್ಧ ನಡೆಯುತ್ತಿರುವುದು ಯಶ್ ಮತ್ತು ರಕ್ಷಿತ್ ಶೆಟ್ಟಿ ಅಭಿಮಾನಿಗಳ ನಡುವೆ. ಶನಿವಾರ ರಾತ್ರಿ ಪ್ರಸಾರವಾದ ವೀಕೆಂಡ್ ವಿತ್ ರಮೇಶ್ ನಲ್ಲಿ ರಕ್ಷಿತ್ ರೈಟ್ ಸೀಟ್ ನಲ್ಲಿ ಕುಳಿತಿದ್ದರು. ರಕ್ಷಿತ್ ಚಿತ್ರರಂಗಕ್ಕೆ ಬಂದು 5 ವರ್ಷಗಳಷ್ಟೇ ಆಗಿವೆ. ಅವರ 2 ಚಿತ್ರಗಳು ಸಕ್ಸಸ್ ಆಗಿವೆ. ಅಷ್ಟಕ್ಕೆ ರಕ್ಷಿತ್ ಶೆಟ್ಟಿ ಅದೇಗೆ ಸಾಧಕರಾಗುತ್ತಾರೆ ಎಂಬುದು ಯಾರ್ದೋ ಪ್ರಶ್ನೆ. ಇದಕ್ಕೆ ಉತ್ತರವಾಗಿ ಇನ್ಯಾರೋ ಒಬ್ಬರು ಯಶ್ ಆ ಸೀಟಿನ ಮೇಲೆ ಕೂತಿರುವಾಗ ರಕ್ಷಿತ್ ಕೂಡುವುದರಲ್ಲಿ ಏನು ತಪ್ಪಿದೆ ಎಂದಿದ್ದಾರೆ. ಏಕೆಂದರೆ ಯಶ್ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಅವರು ಅಷ್ಟು ಸಾಧನೆ ಮಾಡಿರಲಿಲ್ಲ. ಹಾಗಾಗಿ ಯಶ್ ಬಂದಿರುವಾಗ ರಕ್ಷಿತ್ ಬರುವುದರಲ್ಲೇನು ತಪ್ಪು ಎಂಬ ಉತ್ತರ ಬಂದಿದೆ. ಆಗ ಯಶ್ ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. ನಮ್ಮ ಬಾಸ್ ಸುದ್ದಿಗೆ ಬರಬೇಡಿ ಎಂದು ಮೆಸೇಜ್ ಹಾಕಿದ್ದಾರೆ. ಅದಕ್ಕೆ ರಕ್ಷಿತ್ ಅಭಿಮಾನಿಗಳು ಇನ್ನೇನೋ ಉತ್ತರ ಕೊಟ್ಟಿದ್ದಾರೆ. ಅಲ್ಲಿಗೆ ಯಶ್ ಮತ್ತು ರಕ್ಷಿತ್ ಅಭಿಮಾನಿಗಳ ನಡುವೆ ಫೇಸ್ಬುಕ್ನಲ್ಲಿ ಯುದ್ಧ ಪ್ರಾರಂಭವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇದೇ ರೀತಿ ನಮ್ಮ ಸ್ಯಾಂಡಲ್ವುಡ್ ಸುದ್ದಿಗಾಗಿ ನಮ್ಮ KFIನ ಸಬ್ಸ್ಕ್ರೈಬ್ ಮಾಡಿ.